ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ ನಮ್ಮೂರ ಬಾನುಲಿ 90.8 community radio station. ಚಿಂತೆ ಬಿಡಿ, ಚಿಲ್ ಮಾಡಿ. ನಾನ್ ಮಾತಾಡ್ತಿದ್ದೀನಿ ನಿಮ್ಮ RJ Pushpa Murugesh Kuled. ಇವತ್ತೊಂದು ಭಾವನಾತ್ಮಕ ಕಥೆಯನ್ನ ನಿಮ್ಮೆಲ್ಲರಿಗಾಗಿ ಹೊತ್ತು ತಂದಿದ್ದೇನೆ. ಕಥೆ ಶೀರ್ಷಿಕೆ ಏನಂದ್ರೆ ಓದಲು ಬರದ ಅಪ್ಪನಿಗೊಂದು ಪತ್ರ. ಲೇಖಕರು Prabhakar Khedad. ಬನ್ನಿ, ಇನ್ಯಾಕ್ ತಡ, ಕಥೆನ ಶುರು ಮಾಡ್ತೀನಿ. ಪೂಜ್ಯ ತಂದೆಯವರಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳು. ಅಪ್ಪ, ನಾವು ನಿನಗೆ ಮೂರು ಜನ ಹೆಣ್ಣು ಮಕ್ಕಳು. ಆದರೆ ನಮಗೆ ತಾಯಿ ಒಬ್ಬಳೇ. ಅವಳನ್ನ ಅಳಿಸಬೇಡ. ನಮಗೂ ಅಷ್ಟೇ, ನೀನು ಪ್ರತಿದಿನ ಕುಡಿದು ಬಂದಾಗ ಅಳು ಬರುತ್ತೆ. ಆದರೆ ನಾವು ಅತ್ತರೆ ಅವ್ವಳಿಗೆ ಇನ್ನೂ ಕಷ್ಟ ಆಗುತ್ತದೆ ಅಂತ ನಗ್ತಾ ಇದ್ದೇವೆ. ನಾವು ತಿಳಿದಷ್ಟು ಓದುತ್ತೇವೆ, ತಿಳಿದವರಲ್ಲಿ ಕೇಳಿ ಕಲಿತೇವೆ, ಹೇಗೋ ಸರ್ಕಾರದ ಪ್ರಯೋಜನ ಪಡೆದು ಮುಂದೆ ಬರ್ತೇವೆ. ಆದ್ರೆ ನೀನು ಜನ ಹೇಳೋ ಹಾಗೆ ಬೇಗ ಸಾಯ್ತೀಯಾ ಅಂತ ನೆನಪಿಸ್ಕೊಂಡು ನಾವು ಮೂವರು ಒಳಗೊಳಗೆ ಸಾಯ್ತಾ ಇದ್ದೇವೆ. ಎಲ್ಲರಂತೆ ಉಣಲು ತೊಡಲು ನಿನಗೆ ಎಂದಾದರೂ ಪೀಡಿಸಿದ್ದೇವೆಯೇ? ಸೋರುವ ಚಪ್ಪರದ ಮುಂದೆ ಕಾಣೋ ಬೆಳದಿಂಗಳಲ್ಲಿ ತಂಗುಳು ತಿನ್ನೋವಾಗ ಎಂದಾದರೂ ಮುಖ ಕಿವುಚಿದ್ದೇವೆಯೇ? ಬೀದಿಯ ನಾಯಿಯ ಜೊತೆ ತುತ್ತು ಹಂಚಿಕೊಂಡ ಖುಷಿಯಲ್ಲಿ ನಾವು ನಕ್ಕಿಲ್ಲವೇ? ನೀನು ನೀರಿನಂತೆ ಸಾರಾಯಿ ಕುಡಿಯುತ್ತಿರುವೆ. ಸಾಲ ಸೋಲ ಮಾಡಿಕೊಂಡು ಕಂಡವರು ಕೊಟ್ಟಷ್ಟು ಪಡೆಯಲು ಕೈ ಚಾಚ್ತಾ ಇರುವೆ. ಕೆಲವರು ಉಗುಳಿದರು, ಹಲವರು ಅರಳಿದರು, ಇದಾವುದರ ಪರಿವಿಲ್ಲದೆ ಅರಿವಿಲ್ಲದೆ ಅರಬಿ ಹರಿದುಕೊಂಡು ಅಲೆಯುತ್ತಿರುವೆ. ನಾವು ತಲೆ ಎತ್ತಿ ತಿರುಗಲು ಯಾವ ಬೀದಿಯೂ ಹೊಸದೂ ಇಲ್ಲ. ಹೇಳು ಅಪ್ಪ, ನಾವು ಏನು ತಪ್ಪು ಮಾಡಿದ್ದೇವೆ? ಈ ನಮ್ಮ ಕಥೆ ಕೇಳೋರು ಯಾರೂ ಇಲ್ಲ. ಆದರೂ ನಮಗೆ ಚಿಂತೆ ಇಲ್ಲ. ನೀನು ಕುಡಿಯೋದು ಬಿಟ್ರೆ ನಿನಗೆ ಬೀಸಣಿಕೆಯಾಗುವ ಆಸೆ. ಬಿಡ್ತೀಯಾ ಅಪ್ಪ? ಆದ್ರೆ ಬೇಸರ ಒಂದೇ, ಏನೆಂದರೆ ಬಂಧುಗಳು ಏಕೆ ನಮ್ಮಿಂದ ದೂರವಾಗಿದ್ದಾರೆ ಎಂಬುದು. ನಾವು ಸತ್ತರೂ ಅವರ ಸಹಾಯ ಕೇಳೋದಿಲ್ಲ. ಆದರೂ ಅವರು ನಮ್ಮ ಜೊತೆ ಸರಿಯಾಗಿ ಮಾತನಾಡೋದಿಲ್ಲ, ಯಾವುದಕ್ಕೂ ನಮ್ಮನ್ನು ಕರೆಯುವುದಿಲ್ಲ. ಊರಿನ ಕಿರಾಣಿ ಅಂಗಡಿಯಲ್ಲಿ ಸಾಮಾನು ಕೇಳಿದ್ರೆ ಮೊದಲೇ ರೊಕ್ಕ ತಂದಿರೋ ಇಲ್ಲೋ ಅಂತ ಕೇಳ್ತಾರೆ. ಇತ್ತಿತ್ತಲಾಗಿ ಅವ್ವನ ಕೂಲಿ ಹಣ ಕೈ ಸೇರಿದ್ಮೇಲೇನೆ ಸರ್ಕಾರದ ಅಕ್ಕಿಗೆ ಕರಿಬೇವು ಕೊತ್ತಂಬರಿ ಹೆಚ್ಚುತ್ತಿದ್ದೇವೆ. ಅಪ್ಪ, ನೀನು ನಮಗೆ ಆಕಾಶ ತೋರಿಸಿದೆ, ಆದರೆ ನಮ್ಮ ಬಡತನ ನಮಗೆ ಅವಕಾಶದ ಬಾಗಿಲು ತೋರಿಸಿದೆ. ನಾವೀಗ ಹರಿದ ಸೀರೆಯ, ಕೆದರಿದ ಕೂದಲಿನ, ಬತ್ತಿದ ಕಣ್ಣುಗಳ ನಮ್ಮವ್ವನ ಮಡಿಲಲ್ಲಿ ಸುರಕ್ಷಿತವಾಗಿದ್ದೇವೆ. ದಯವಿಟ್ಟು ಆ ಮಡಿಲಿಗೆ ಬೆಂಕಿ ಇಡಬೇಡ. ಅವಳ ಹಣೆಯಲ್ಲಿ ಅದೇ ಬರೆದಿದ್ದರೆ ನಮ್ಮ ಕಣ್ಣೀರಿನಿಂದಲೂ ಅದನ್ನು ಆರಿಸಲು ಸಾಧ್ಯವಿಲ್ಲ.
ಇತ್ತಿತ್ತಲಾಗಿ ಯಾರ್ಯಾರೋ ಮನೆಗೆ ಬಂದು ನಿಮ್ಮಪ್ಪ ಎಲ್ಲಿ ಅಂತ ಕೇಳ್ತಾರೆ. ಆಗಾಗ ನಮ್ಮ ಮನೆ ಕಡೆ ಹಣಿಕೆ ಹಾಕ್ತಾರೆ. ಅವರು ಸಾಲ ಕೊಟ್ಟವರೇ ಇರಬೇಕು ಎಂದು ಪಕ್ಕದ ಮನೆಯವರು ಆಡಿಕೊಳ್ತಾರೆ. ಮತ್ತೆ ಕೆಲವರು ನಮ್ಮನ್ನ ಹೇಗೇಗೋ ನೋಡ್ತಾರೆ. ಈ ಸಂಕಟವನ್ನೆಲ್ಲ ಸಹಿಸುತ್ತಾ ಈ ಭೂಮಿಗೆ ತಂದ ನಿನಗೆ ನಾವು ಮೂವರು ಸದಾ ಋಣಿಯಾಗಿದ್ದೇವೆ, ಸದಾ ಚಿರಋಣಿಯಾಗಿದ್ದೇವೆ. ನಿನಗೆ ಓದಲು ಬರುವುದಿಲ್ಲ ಎಂದು ಗೊತ್ತಿದ್ದರೂ ಈ ಪತ್ರವನ್ನು ಬರೆದಿದ್ದೇವೆ. ಬಹುಶಃ ನಮಗೆ ಅರ್ಧ ಹುಚ್ಚು ಹಿಡಿದಿದೆ. ಇಂತಿ ನಿಮ್ಮ ಹೆಣ್ಣು ಮಕ್ಕಳು. ಸೊ ಈ ಕಥೆ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಮತ್ತೊಂದು ಭಾವನಾತ್ಮಕ ಕತೆ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್. ನಮ್ಮೂರ ಬಾನುಲಿ 90.8 community radio station. ಚಿಂತೆ ಬಿಡಿ, ಚಿಲ್ ಮಾಡಿ.